ನನ್ನ ಹೆಸರು ವರಲಕ್ಷ್ಮಿ ಅಂತ ಸರ್. ಫಸ್ಟ್ ಸ್ವಿಚ್ ಬಸ್ಸಲ್ಲಿ ಮಾಡ್ತಾಯಿದ್ದೆ ನಾನು. ನೆಕ್ಸ್ಟು ಟಾಟಾ ಬಸ್ಸಲ್ಲಿ ಡ್ರೈವರಾಗಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಬೇಸಿಕಲ್ಲಿ ಏನು ಅಂದರೆ, ಇದರಲ್ಲಿ ವಿತೌಟ್ ಗೇರ್ ಇದು ಎಲೆಕ್ಟ್ರಿಕಲ್ ಗಾಡಿ, ಕಂಫರ್ಟ್ ಆಗಿದೆ ಸಿಟಿಗೆಲ್ಲ. ಸರ್, ಇಲ್ಲ, ಆನ್ ಮಾಡಬೇಕಂತ ಯಾವ
ಏಳು ಗಂಟೆಗೆ ಬಂದು ಅಲ್ಲಿ ಮೊದ್ಲಲ್ಲಿ ಕೆಲಸ ಮಾಡ್ತಿದ್ರಲ್ಲ ಫೈರಲ್ಲಿ. ಇವಾಗ ಇದ್ರಲ್ಲಿ ಇದ್ರೆ ಬಸ್ ಆಚೆ ಹೋದ್ಮೇಲೆ ಹಿಡ್ಕೊಂಡು.
This is Vaishali. I am Assistant General Manager of Arya Trans Solutions Private Limited. We have received the contract uh, of operating and maintaining the E V buses uh, from Tata Motors for uh, B M T C. Uh, our company is Pune-based employee transport solutions providing company. Uh, also, we are operations and maintenance contractors for uh, many public transports in M P, Rajasthan, and now Limited. We are a Pune-based company. Uh, we provide employee transportation and work in public transportation for operations and maintenance. Uh, we have received uh, the contract as an operator and maintenance uh, contractor for uh, E V buses for cluster one. So there will be seven clusters, and the first cluster is Shantinagar and K R Puram, which we will be operating and maintaining.
ಮಿತ್ರ ಅಂತ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಸುಧಾಕರ್ ಅವರು, ನಾಗೇಂದ್ರ ಅವರು ಮತ್ತು ನಮ್ಮ ರಾಜಕೀಯ ಕಾರ್ಯದರ್ಶಿಗಳಂತ ಗೋವಿಂದರಾಜ್ ಅವರು, ನಜೀರ್ ಅವರು ಮತ್ತು ಎಲ್ಲ ಶಾಸಕ ಮಿತ್ರರಿದ್ದಾರೆ. ನಮ್ಮ planning commission deputy chairman Rajeev Goud ಇದ್ದಾರೆ, ವಿನಯ್ ಕುಲಕರ್ಣಿ ಇದ್ದಾರೆ, you B Venkatesh ಇದ್ದಾರೆ, ಮಧು ಮಾದೇಗೌಡ ಇದ್ದಾರೆ, ಸರಳ ಇದ್ದಾರೆ, ಎಂ ಎಸ್ ಸಿ ಅವರು. ಮುಖ್ಯವಾಗಿ ಟಾಟಾ ಮೋಟಾರ್ಸ್ ಸಂಸ್ಥೆಯಿಂದ ಅವರ ಪ್ರತಿನಿಧಿಗಳು ಈಗಾಗಲೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಪ್ರತಿನಿಧಿಗಳು, ಇವರೆಲ್ಲರ ಸಮಕ್ಷಮದಲ್ಲಿ ಒಂದು.
ಇವತ್ತು ಹೊಸ ವಿದ್ಯುತ್ ನೂರು ವಾಹನಗಳನ್ನು ಇವತ್ತು ಮುಖ್ಯಮಂತ್ರಿಗಳು ಚಾಲನೆಗೆ ಚಾಲನೆ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನು ಮಾರ್ಚ್ ಮುಂಚೆ ಇನ್ನೂ ಒಂಬೈನೂರ ಇಪ್ಪ ಎಂಟುನೂರ ಇಪ್ಪತ್ತೊಂದು ಬಸ್ ಬರುತ್ತೆ. ಒಟ್ಟು ಟಾಟಾ ಕಂಪ್ನಿಯವ್ರದ್ದೇ ಒಂಬೈನೂರ ಇಪ್ಪತ್ತೊಂದು ಬಸ್ ಬರುತ್ತೆ. ಮತ್ತು ನಾನ್ ಎ ಸಿ ಬಸ್ಸಸ್ಸು ಕೂಡ ಮಾರ್ಚ್ ಅಷ್ಟೊತ್ತಿಗೆ ಒಂದು ಮುನ್ನೂರ ಇಪ್ಪತ್ತು ಬಸ್ಸು ಈಗ ಓಡ್ತಾ ಇರ್ತಕ್ಕಂಥದ್ದು ಎಲ್ಲ ಸೇರಿದ್ರೆ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ಎಲೆಕ್ಟ್ರಿಕ್ ಬಸ್ಸಸ್ಸೇ ಸಾವಿರದ ಆರುನೂರ ಐವತ್ತು ಬಸ್ಸು ಬೆಂಗಳೂರು ನಗರದಲ್ಲಿರುತ್ತೆ.
ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಸಾರಿಗೆ ಇಲಾಖೆಯ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿಯವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಚಿವ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಎಲ್ಲ ಅಧಿಕಾರಿ ಸ್ನೇಹಿತರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಈಗಾಗಲೇ ರಾಮಲಿಂಗ ರೆಡ್ಡಿಯವರು ಈ ಕಾರ್ಯಕ್ರಮದ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದಾರೆ.
ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ, ಬೇರೆ ಇನ್ನೊಂದು ಕಾರ್ಯಕ್ರಮ ಇದೆ. ಇವತ್ತು ನಮ್ಮ ಐದನೇ ಗ್ಯಾರಂಟಿ ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇವತ್ತಿನಿಂದ ರಿಜಿಸ್ಟ್ರೇಷನ್ ಪ್ರಾರಂಭ ಆಗ್ತದೆ. ಜನವರಿ ಹನ್ನೆರಡನೇ ತಾರೀಕಿನಿಂದ ನಿರುದ್ಯೋಗಿ ಪದವೀಧರ ಯುವಕರಿಗೆ, ಯುವತಿಯರಿಗೆ ಮತ್ತು ಡಿಪ್ಲೊಮಾ ನಿರುದ್ಯೋಗಿ ಯುವಕ ಯುವತಿಯರಿಗೆ ಅವರ ಅಕೌಂಟ್ಗಳಿಗೆ ನಿರುದ್ಯೋಗಿ ಪದವೀಧರ ಯುವಕರಿಗೆ ಮೂರು ಸಾವಿರ ರೂಪಾಯಿ, ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ರಾಮಲಿಂಗ ರೆಡ್ಡಿಯವರು, ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮದ ಉದ್ದೇಶ ಬೆಂಗಳೂರಿನಲ್ಲಿ ಇದರಿಂದ ಆಗ್ತಕ್ಕಂಥ ಸತ್ಪರಿಣಾಮಗಳು ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಿ ಎಂ ಟಿ ಸಿ ವತಿ ಬಿ ಎಂ ಟಿ ಸಿ ಮತ್ತು ಟಾಟಾ ಮೋಟಾರ್ಸ್ ಟಾಟಾ ಮೋಟಾರ್ಸ್ ಇವರ ಸಹಯೋಗದೊಡನೆ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ನೂರು ವಿದ್ಯುತ್ ಚಾಲಿತ ಬಸ್ಗಳಿಗೆ ಬೆಂಗಳೂರು ನಗರದಲ್ಲಿ ಜನರ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಒಟ್ಟು ಬೆಂಗಳೂರು ನಗರದಲ್ಲಿ ಎಷ್ಟು? ಸಾವಿರದ ಮುನ್ನೂರು ಬಸ್ಗಳ, ನಾಲ್ಕು ಸಾವಿರ ಬಸ್ಗಳು. ಹಾಂ, ಎಲೆಕ್ಟ್ರಿಕ್ ಬಸ್ಸಸ್ ನಾನು ಹೇಳ್ತಾ ಇರೋದು.
ಸಾವಿರದ ಆರುನೂರು ಬಸ್ ಆಗುತ್ತೆ ಸರ್ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ. ಈಗಾಗಲೇ ಮುನ್ನೂರ ತೊಂಬತ್ತು ಓಡ್ತಾ ಇದೆ. ಇವ್ರದ್ದು ಒಂಬೈನೂರ ಇಪ್ಪತ್ತು ಸರ್. ಮಾರ್ಚ್ ಅಷ್ಟೊತ್ತಿಗೆ ಸಾವಿರದ ಆರುನೂರು ಬಸ್ ಆಗುತ್ತೆ
ಸಾವಿರದ ಆರುನೂರು ಬಸ್ಗಳು,
ಎಲೆಕ್ಟ್ರಿಕ್ ಬಸ್.
ಸಾವಿರದ ಆರುನೂರು ಎಲೆಕ್ಟ್ರಿಕ್ ಬಸ್ಗಳನ್ನು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಷ್ಟು ವೇಳೆಗೆ ಇಷ್ಟು ಬಸ್ಸುಗಳು ಬೆಂಗಳೂರು ನಗರ ಸಾರಿಗೆ ಸಂಸ್ಥೆಯಲ್ಲಿ ಸೇರ್ಪಡೆ ಆಗ್ತಾ ಇದ್ದಾವೆ. ಎಲ್ಲ ಬಸ್ಸುಗಳು ಒಂದು ಸಂತೋಷ ಏನಪ್ಪ ಅಂತಂದರೆ, ಧಾರವಾಡದಲ್ಲಿರ್ತಕ್ಕಂಥ ಟಾಟಾ ಮೋಟಾರ್ಸ್ನವರೇ ತಯಾರು ಮಾಡ್ತಕ್ಕಂಥ ಬಸ್ಸುಗಳು, ನಮ್ಮ ರಾಜ್ಯದಲ್ಲೇ ತಯಾರಾಗ್ತಕ್ಕಂಥ ಬಸ್ಸುಗಳು ಇವು. ಇದರಿಂದ ಸಾರಿಗೆ ಸುಗಮ ಆಗೋದ್ರ ಜೊತೆಗೆ ವಾತಾವರಣದಲ್ಲಿ ಮಾಲಿನ್ಯ ಕಡಿಮೆ ಆಗ್ತದೆ, ಪರಿಸರದಲ್ಲಿ ವಾಲಿನ್ಯ ಮಾಲಿನ್ಯ ಕಡಿಮೆ ಆಗ್ತದೆ. ಈ ಹೊಗೆ ಉಗುಳೋದಿದೆಯಲ್ಲ, ಅದಿರೋದಿಲ್ಲ. ಜೊತೆಗೆ ನ್ಯೂಸೆನ್ಸ್ ಕೂಡ ಕಡಿಮೆ ಆಗ್ತದೆ. ಸೊ ಎಲ್ಲ ಕಾರಣಗಳಿಗೋಸ್ಕರ ಎಲೆಕ್ಟ್ರಿಕ್ ಬಸ್ಗಳು ಹೆಚ್ಚು ಜನಸ್ನೇಹಿ ಆಗ್ತವೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ಬೆಂಗಳೂರು ನಗರದಲ್ಲಿ ಸುಮಾರು ಆರು ಸಾವಿರದ ನೂರ ನಲವತ್ನಾಲ್ಕು ಬಸ್ಗಳು ಓಡಾಡ್ತಾ ಇದ್ದಾವೆ. ಸುಮಾರು ನಲವತ್ತು ಲಕ್ಷ ಜನರು ಇದರಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ನಲವತ್ತು ಲಕ್ಷ ಜನರು ಪ್ರಯಾಣ ಮಾಡ್ತಾ ಇದ್ದಾರೆ. ಈ ನಲವತ್ತು ಲಕ್ಷ ಜನರಲ್ಲಿ ಮಹಿಳೆಯರು ಎಲ್ಲರೂ ಕೂಡ ಉಚಿತವಾಗಿ ಪ್ರಯಾಣ ಮಾಡ್ತಾರೆ. ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ, ಯಾವ ಅಂತಸ್ತಿಲ್ಲ. ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಅಂತಸ್ತಿನವರು ಕೂಡ ಉಚಿತವಾಗಿ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಓಡಾಡ್ಬೋದು. ಬರೀ ಬೆಂಗಳೂರು ನಗರದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಓಡಾಡ್ಬೋದು. ಈಗಾಗಲೇ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ರು, ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರು. ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ ಮೇಲೆ, ಶಕ್ತಿ ಯೋಜನೆ ಕಾರ್ಯಕ್ರಮ ಪ್ರಾರಂಭ ಮಾಡಿದ ಮೇಲೆ, ನೂರು ಸಾರಿ ನೂರ ಇಪ್ಪತ್ತು ಕೋಟಿ, sorry for the correct, I mean thank you for the correction, ನೂರ ಇಪ್ಪತ್ತು ಕೋಟಿ ನೂರ ಇಪ್ಪತ್ತು ಕೋಟಿ ಮಹಿಳೆಯರು ಉಚಿತವಾಗಿ ಇಡೀ ರಾಜ್ಯದಲ್ಲಿ ಪ್ರಯಾಣ ಮಾಡಿದ್ದಾರೆ.
ಇದರಿಂದ ಅವರಿಗೆ ಬಸ್ಸು ಕೊಡ್ತಿದ್ದಂಥ ಹಣ ಉಳಿತಾಯ ಆಗ್ತದೆ ಅಲ್ವಾ? ಉಳಿತಾಯ ಆಗುತ್ತಾ ಇಲ್ಲ? ಯಾರ್ಯಾರು ಮಹಿಳೆಯರು ಇಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡ್ತೀರಿ ಹೇಳಿ ನೋಡೋಣ. ಏನು ಕಾರ್ ಇರೋರೇ ಇದ್ದೀರಾ ಇಲ್ಲಿ? ಯಾರು ಕೈ ಎತ್ತಲ್ವಾ? ನೀನು ಮಾಡ್ತಿಲ್ವೋ ನೋಡು. ಆ್ಯಂಕರು ಇವರು ನಿರೂಪಣೆ ಮಾಡೋರು ಮಾತ್ರ ತಿರುಗಾಡ್ತಾರೆ, ನೀವೆಲ್ಲ ಕಾರಲ್ಲಿ ತಿರುಗಾಡ್ತಾ ಇದ್ದೀರಿ ಅಂತ ಆಯಿತು. ಇದು ಕಾರ್ನಲ್ಲಿ ತಿರುಗಾಡೋರ್ಗಲ್ಲ, ಯಾರು ಬಸ್ನಲ್ಲಿ ತಿರುಗಾಡ್ತಾರೆ, ಮೊದಲಿಂದ ಬಸ್ನಲ್ಲಿ ಓಡಾಡ್ತಾರೆ ಇದ್ದಾರೆ, ಅವ್ರಿಗೆ ಇದು ಉಪಯೋಗ ಆಗ್ತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರು ಹೆಚ್ಚಾಗಿ K S B K S R T C ಬಸ್ನಲ್ಲಿ ತಿರುಗಾಡದೇ ಇರೋ ಅಂತವ್ರು ಇರಬೇಕು ಅನ್ಕೊಂಡಿದ್ದೀನಿ ನಾನು. ಒಂದು ನೂರ ಇಪ್ಪತ್ತು ಕೋಟಿ ಮಹಿಳೆಯರು ಜೂನ್ ಹನ್ನೊಂದರಲ್ಲಿ ಪ್ರಾರಂಭ ಆಯಿತು ಈ ಕಾರ್ಯಕ್ರಮ. ನೀವೆಲ್ಲ ಕಾರಲ್ಲಿ ತಿರುಗಾಡ್ತಾ ಇದ್ದೀರಿ ಅಂತ ಆಯಿತು. ಇದು ಕಾರ್ನಲ್ಲಿ ತಿರುಗಾಡೋರ್ಗಲ್ಲ, ಯಾರು ಬಸ್ನಲ್ಲಿ ತಿರುಗಾಡ್ತಾರೆ, ಮೊದಲಿಂದ ಬಸ್ನಲ್ಲಿ ಓಡಾಡ್ತಾರೆ ಇದ್ದಾರೆ, ಅವ್ರಿಗೆ ಇದು ಉಪಯೋಗ ಆಗ್ತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರು ಹೆಚ್ಚಾಗಿ K S B K S R T C ಬಸ್ನಲ್ಲಿ ತಿರುಗಾಡದೇ ಇರೋ ಅಂತವ್ರು ಇರಬೇಕು ಅನ್ಕೊಂಡಿದ್ದೀನಿ ನಾನು. ಒಂದು ನೂರ ಇಪ್ಪತ್ತು ಕೋಟಿ ಮಹಿಳೆಯರು ಜೂನ್ ಹನ್ನೊಂದರಲ್ಲಿ ಪ್ರಾರಂಭ ಆಯಿತು ಈ ಕಾರ್ಯಕ್ರಮ. ವಿಶೇಷವಾಗಿ ಕಾರ್ಮಿಕರಿಗೆ, ಶಾಲಾ ಮಕ್ಕಳಿಗೆ ಹೆಚ್ಚು ಉಪಯೋಗ ಆಗುತ್ತೆ. ಉಚಿತವಾಗಿ ತಿರುಗಾಡ್ತಕ್ಕಂಥದ್ದು ಕಾರ್ಮಿಕ ಮಹಿಳೆಯರಿಗೆ, ಇತರ ಮಹಿಳೆಯರಿಗೆ ಮತ್ತು ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹೆಚ್ಚು ಉಪಯೋಗ ಆಗ್ತದೆ. ಹಿಂದೆ ಯಾವ ಸರ್ಕಾರನೂ ಕೂಡ ಮಾಡಿರಲಿಲ್ಲ. ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡ್ತಕ್ಕಂಥ ಕಾರ್ಯಕ್ರಮ ರೂಪಿಸಿರಲಿಲ್ಲ ಯಾರು ಕೂಡ. ಕೆಲವರು ಟೀಕೆ ಮಾಡ್ತಾರೆ, ವಿರೋಧ ಪಕ್ಷದವರು ಟೀಕೆಗೋಸ್ಕರ ಟೀಕೆ ಮಾಡ್ತಾರೆ. ನಾನು ಅವ್ರಿಗೆ ಕೇಳ್ತೇನೆ, ನಿಮ್ಮ ಕಾಲದಲ್ಲಿ ಯಾಕ್ರಿ ಮಾಡಲಿಲ್ಲ? ಟೀಕೆ ಮಾಡೋದು ಬಹಳ ಸುಲಭ ವಿರೋಧ ಪಕ್ಷದಲ್ಲಿ ಇದ್ಕೊಂಡು. ನಿಮ್ಮ ಕಾಲದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಮಾಡಿದ್ರಾ? ಮಾಡಿರಲಿಲ್ಲ.
ಮತ್ತು ಮಹಿಳೆಯರು ಅವ್ರಿಗೆ ಉತ್ತರ ಕೊಡಬೇಕಲ್ಲ. ಮಹಿಳೆಯರು ಅವ್ರಿಗೆ ಉತ್ತರ ಕೊಡೋದು ಅಂತಂದರೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸರ್ಕಾರಕ್ಕೆ ನಿಮ್ಮ ಆಶೀರ್ವಾದ ಮಾಡೋದ್ರ ಮೂಲಕ ಅವ್ರಿಗೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ. ಇದು ಆಗಬೇಕು. ಬಹುಶಃ ಕರ್ನಾಟಕ ಸಾರಿಗೆ ಸಂಸ್ಥೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ. ರಾಮಲಿಂಗಾರೆಡ್ಡಿಯವರ ನಾಯಕತ್ವದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಉತ್ತಮವಾದಂಥ ಕೆಲಸ ಮಾಡ್ತಾ ಇದೆ. ಮತ್ತು ಸಾರಿಗೆ ಬಸ್ಗಳ ಆದಾಯನೂ ಕೂಡ ಜಾಸ್ತಿ ಆಗಿದೆ ಈಗ, ಅಲ್ವಾ ರಾಮಲಿಂಗಾರೆಡ್ಡಿ? ಆದಾಯನೂ ಕೂಡ ಜಾಸ್ತಿ ಆಗಿದೆ. ಸಾರಿಗೆ ಸಂಸ್ ಸಾರಿಗೆ ಬಸ್ಗಳು ಲಾಭ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಅಲ್ಲ. ಹಾಗಂತೇಳಿ ನಷ್ಟ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಜನರು ಪುಕ್ಕಾಟೆ ತಿರುಗಾಡೋದ್ರ ಜೊತೆಗೆ ಪುರುಷರೆಲ್ಲ ದುಡ್ಡು ಕೊಟ್ಟು ತಿರುಗಾಡ್ತಾರೆ. ಹಾಗಂತ ನಷ್ಟ ಆಗಬಾರ್ದು. ನಮ್ಮ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಇದು ಒಂದು ಪ್ರಮುಖವಾದಂಥ ಗ್ಯಾರಂಟಿ ಯೋಜನೆ. ಇದರಿಂದ ಪ್ರತಿಯೊಬ್ಬರ ಕೈನಲ್ಲಿ ದುಡ್ಡು ಉಳಿತಾಯ ಆಗಿ ಕೊಳ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗ್ತದೆ. ವ್ಯಾಪಾರ ಉದ್ಯಮ ಬೆಳವಣಿಗೆ ಆಗ್ತದೆ. ವ್ಯಾಪಾರ ಉದ್ಯಮ ಬೆಳವಣಿಗೆ ಆದರೆ ಆರ್ಥಿಕ ಚಟುವಟಿಕೆಗಳು ಮುನ್ ಹೆಚ್ಚಾಗ್ತವೆ. ಆರ್ಥಿಕ ಚಟುವಟಿಕೆಗಳು ಹೆಚ್ಚಾದರೆ ಸರ್ಕಾರಕ್ಕೆ ತೆರಿಗೆನೂ ಬರ್ತದೆ, ರಾಜ್ಯದ ಬೆಳವಣಿಗೆನೂ ಕೂಡ, ಆರ್ಥಿಕ ಬೆಳವಣಿಗೆನೂ ಕೂಡ ಜಾಸ್ತಿ ಆಗಲಿಕ್ಕೆ ಸಾಧ್ಯ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೇ ಈ ಕಾರ್ಯಕ್ರಮವನ್ನು ನಾವು ರೂಪಿಸಿರ್ತಕ್ಕಂಥದ್ದು. ಈಗ ಕಾರ್ಮಿಕ ಮಹಿಳೆಯರು ಅವರು ಬಹಳ ದೂರ ದೂರದ ಸ್ಥಳಗಳಿಗೆ ಹೋಗಿ ಕೆಲಸ ಮಾಡಬೇಕು. ಆ ಹೆಣ್ಮಕ್ಳಿಗೆಲ್ಲ ಉಪಯೋಗ ಆಗ್ತದೆ, ಆ ದುಡ್ಡು ಉಳಿತಾಯ ಆಗ್ತದೆ. ನಾನು ಕೇಳಿದೆ ಒಂದು ಸಾರಿ, ದೇವಸ್ಥಾನಗಳು ಬರ್ತಕ್ಕಂಥವ್ರು ಹೆಣ್ಮಕ್ಳೆಲ್ಲ ಜಾಸ್ತಿ ಆಗಿದ್ದಾರೆ ಅಂತ, ದೇವಸ್ಥಾನಗಳ ಆದಾಯ ಎಲ್ಲ ಜಾಸ್ತಿ ಆಗಿದೆ ಅಂತ, ಹೋಟೆಲ್ ಉದ್ಯಮ ಕೂಡ ಜಾಸ್ತಿ ಆಗಿದೆ.
ಹೋಟೆಲ್ ಉದ್ಯಮ ಕೂಡ ಜಾಸ್ತಿ ಆಗ್ತದೆ, ಪ್ರವಾಸೋದ್ಯಮ ಬೆಳವಣಿಗೆ ಆಗ್ತದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು ಐದು ಗ್ಯಾರಂಟಿಗಳಿದ್ದಾವಲ್ಲ, ಒಂದು ಉಚಿತವಾಗಿ ವಿದ್ಯುತ್ ಕೊಡೋದು ಇನ್ನೂರು ಯೂನಿಟ್ವರೆಗೆ, ಎರಡನೇದು ಶಕ್ತಿ ಯೋಜನೆ, ಮೂರನೇದು ಹೆಣ್ಮಕ್ಳು ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಕ್ಕಂಥದ್ದು, ಆಮೇಲೆ ಅಕ್ಕಿ ಸಿಕ್ಕದೇ ಇರೋದ್ರಿಂದ ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬರಿಗೆ ಬಿ ಪಿ ಎಲ್ ಕಾರ್ಡ್ನವರಿಗೆ ಕೊಡ್ತಾ ಇದ್ದೀವಿ, ಅಂತ್ಯೋದಯ ಕಾರ್ಡ್ನವ್ರಿಗೆ ಕೊಡ್ತಾ ಇದ್ದೀವಿ. ಅದು ನೂರ ಎಪ್ಪತ್ತು ರೂಪಾಯಿ ಪ್ರತಿ ತಲಾ ಪ್ರತಿ ನೂರ ಎಪ್ಪತ್ತು ರೂಪಾಯಿ. ಆಮೇಲೆ ಈಗ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ, ಎರಡು ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಡಿಪ್ಲೊಮಾ ಹೋಲ್ಡರ್ಸ್ಗೆ. ಪ್ರತಿ ತಿಂಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿ, ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಹೋಗ್ತದೆ. ಸುಮಾರು ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನರು ಇದರ ಲಾಭವನ್ನು ಪಡೀತಾ ಇದ್ದಾರೆ. ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದರೆ ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನ ಈ ಸರ್ಕಾರದ ಗ್ಯಾರಂಟಿಗಳ ಫಲವನ್ನು ಅನುಭವಿಸ್ತಾ ಇದ್ದಾರೆ. ಉದ್ದೇಶ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಬೇಕು. ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ದುರ್ಬಲರಿದ್ದಾರೆ ಆ ಜನರಿಗೆ ಶಕ್ತಿಯನ್ನು ನೀಡಬೇಕು, ಆರ್ಥಿಕ ಶಕ್ತಿಯನ್ನು ನೀಡಬೇಕು, ಸಾಮಾಜಿಕ ಶಕ್ತಿಯನ್ನು ನೀಡಬೇಕು. ಆಗ ಮಾತ್ರ ಅವರು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಬರೀ ಭಾಷಣಗಳ ಮೂಲಕ ಮುಖ್ಯವಾಹಿನಿ ಬರ್ರಿ ಮುಖ್ಯವಾಹಿನಿ ಬರ್ರಿ ಅಂತಂದ್ರೆ ಆಗಲ್ಲ, ಕಾರ್ಯಕ್ರಮಗಳನ್ನು ಕೊಡಬೇಕಾಗ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದೇನು ಅಂತಂದ್ರೆ, ಸ್ವಾತಂತ್ರ್ಯ ಬಂದಿದೆ, ಆ ಸ್ವಾತಂತ್ರ್ಯದ ಯಶಸ್ಸು ಎಲ್ರಿಗೂ ಸಿಗ್ತದೆ ಅಂತ ಆಗಲ್ಲ. ಸ್ವಾತಂತ್ರ್ಯದ ಯಶಸ್ಸು ಸಿಗಬೇಕಾದ್ರೆ ಯಾರು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥ ಜನರಿದ್ದಾರಲ್ಲ, ಆ ಜನರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ಸ್ವಾತಂತ್ರ್ಯದ ಫಲ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಸ್ವತಂತ್ರರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅಂತಕ್ಕಂಥ ಭಾವನೆ ಬರಲಿಕ್ಕೆ ಸಾಧ್ಯ. ಸಮಾಜದಲ್ಲಿ ಅವರು ಕೂಡ ಶಕ್ತಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಈ ಕಾರಣದಿಂದ ನಾವು ಈ ಐದು ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಶಕ್ತಿ ಯೋಜನೆ ಕಾರ್ಯಕ್ರಮ ಮತ್ತು ನೂರು ಬಸ್ಗಳು ಸೇರ್ಪಡೆ ಆಗ್ತಕ್ಕಂಥದ್ದು, ಎಲೆಕ್ಟ್ರಿಕ್ ಬಸ್ಗಳು ನೂರು ಬಸ್ಗಳಲ್ಲಿ ಇವತ್ತು ಅದಕ್ಕೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಎಲ್ಲ ಬೆಂಗಳೂರು ನಗರದ ಎಲ್ಲ ಭಾಗಗಳಲ್ಲೂ ಕೂಡ ಕೊಡಬೇಕು ಅಂತಕ್ಕಂಥದ್ದು ಉದ್ದೇಶ. ಈಗ ಭಾಳ ಜನ ವಿದೇಶಿಯರೂ ಸೇರ್ಕೊಂಡು ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗ್ತಾರೆ. ಸುಮಾರು ನೂರ ನಲವತ್ತೆಂಟು ಬಸ್ಗಳು ಓಡಾಡ್ತಾ ಇದ್ದಾವೆ ಅಲ್ಲಿ ಏರ್ಪೋರ್ಟ್ಗೆ. ವಿಮಾನ ನಿಲ್ದಾಣ ಅಂದ್ರೆ ಏರ್ಪೋರ್ಟ್ ಅಂತಲೇ ಅಮ್ಮ. ಇವೆಲ್ಲ ರಾಜ್ಯ ಮಾಡ್ತಾ ಇರ್ತಕ್ಕಂಥದ್ದು ರಾಜ್ಯದ ಅಭಿವೃದ್ಧಿ ಆಗಬೇಕು, ರಾಜ್ಯದಲ್ಲಿರ್ತಕ್ಕಂಥ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರ ಅಭಿವೃದ್ಧಿ ಆಗಬೇಕು. ಆ ಮೂಲಕ ಸಮಾಜದಲ್ಲಿ ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥ ದಿಕ್ಕಿನಲ್ಲಿ ಹೆಜ್ಜೆ ಇಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಕಾರಣದಿಂದ ನಾನು ಇವತ್ತು ಬಿ ಎಂ ಟಿ ಸಿನಲ್ಲಿ ಕೆಲಸ ಮಾಡ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.